ಕೆಲ ಪತ್ರಕರ್ತರ ಹೆಸರೇಳಿಕೊಂಡು ನಿಷ್ಠಾವಂತ ಅಧಿಕಾರಿಗಳ ತೇಜೋವಧೆಗೆ ಮುಂದಾಗಿರುವುದು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ರೈತ ಸಂಘ ಹಾಗೂ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಕಚೇರಿ ಮುಂಭಾಗದಲ್ಲಿ ರೈತ ಸಂಘ ಪ್ರತಿಭಟನೆ ಸಮಯದಲ್ಲಿ ಕೃಷಿ ಇಲಾಖೆ ವಿರುದ್ಧ ಸುಳ್ಳು ಆರೋಪಗಳೊಂದಿಗೆ ಕೃಷಿ ತಾಂತ್ರಿಕ ಅಧಿಕಾರಿ ಕಾವ್ಯಶ್ರೀ ಇವರ ಮೇಲೆ ಸುಳ್ಳು ಆರೋಪ ಮಾಡಿ ಕರಪತ್ರ ಮುದ್ರಿಸಿ ಹಂಚಲು ಯತ್ನಿಸಿದ ಕೃಷ್ಣಮೂರ್ತಿ ಹಾಗೂ ರತನ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಹಾಗೂ ರೈತ ಸಂಘದ ಪದಾಧಿಕಾರಿಗಳು ತಹಶೀಲ್ದಾರ್ ಶ್ರೀಧರ್ ಕಂಕನವಾಡಿ ಅವರಿಗೆ ಮನವಿ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮದಲ್ಲಿ ಬೇಗ ಹೆಸರು ಮಾಡಬೇಕೆಂದು ಸುಳ್ಳು ಹೇಳಿಕೊಂಡು ಪತ್ರಕರ್ತ ಹಾಗೂ ಸಾಮಾಜಿಕ ಹೋರಾಟಗಾರರ ಹೆಸರಿನಲ್ಲಿ ದಂಧೆ ಮಾಡುತ್ತಿದ್ದು, ಕೆಲ ಅಧಿಕಾರಿಗಳನ್ನು ಹೆದರಿಸುವುದು, ಅವರ ಕೆಲಸ ಕಾರ್ಯಗಳಿಗೆ ಅಡ್ಡಿಪಡಿಸುವುದರಿಂದ ಮತ್ತು ಅವರಲ್ಲಿ ಹಣದ ಬೇಡಿಕೆ ಇಡುವುದು ಮಾಮೂಲಿಯಾಗಿದ್ದು, ಇಲ್ಲಿ ನಿಷ್ಠಾವಂತ ಅಧಿಕಾರಿಗಳು ಕೆಲಸ ಮಾಡದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಇಂಥವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದ ರಮೇಶ್ ಕುಮಾರ್, ಕೆಲವರು ಪತ್ರಕರ್ತರ ಹೆಸರಿನಲ್ಲಿ ಸುಳ್ಳು ದಾಖಲೆ ಸೃಷ್ಟಿಸಿಕೊಂಡು ನಮ್ಮ ಇಲಾಖೆಯ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದು, ಅಲ್ಲದೆ ಸುಮ್ಮನೆ ಮೇಲಧಿಕಾರಿಗಳಿಗೆ ದೂರು ನೀಡುತ್ತಿದ್ದ ಅವರನ್ನು ವಿಚಾರಿಸಲು ಇಲ್ಲಿಗೆ ಆಗಮಿಸಿದಾಗ ಇವರ ಬಗ್ಗೆ ಅವರು ಸಾರ್ವಜನಿಕರು ಪ್ರಶ್ನಿಸಿ ವಿಚಾರಿಸಿದಾಗ ಸುಮ್ಮನೆ ಅಧಿಕಾರಿಗಳನ್ನು ಸಾರ್ವಜನಿಕರ ಮುಂದೆ ಪತ್ರಕರ್ತರು ಎಂದು ಹೆಸರೇಳಿಕೊಂಡು ದಿಕ್ಕು ತಪ್ಪಿಸುತ್ತಿದ್ದು, ಇವರ ಮೇಲೆ ಕ್ರಮ ಕೈಗೊಳ್ಳುವಂತೆ ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ್ದು, ಇವರ ಮೇಲೆ ಪೊಲೀಸ್ ಇಲಾಖೆಯಲ್ಲಿ ದೂರು ಸಲ್ಲಿಸಲಾಗುತ್ತಿದೆ ಎಂದರು.
ಕ್ಲಿಯರ್ ಆಗಿ ಬಂದ ಮೇಲೆ, ಏನು ತಪ್ಪಿಲ್ಲ ಅಧಿಕಾರಿ ಅಂತ ಕ್ಲಿಯರ್ ಆಗಿ ಬಂದ ಮೇಲೆ ಮತ್ತೆ ಪಾಂಪ್ಲೆಟ್ ಮಾಡಿಬಿಟ್ಟು ವಿತರಣೆ ಮಾಡೋದು, ನನಗೆ ಮಾನಸಿಕ ಕಿರುಕುಳ ಕೊಡೋದು ಮಾಡ್ತಾ ಇದ್ದಾರೆ. ಇದರಿಂದ ನನಗಾಗಿರೋಂಥ ಹಂಗೆ ಈ ತಾಲೂಕಲ್ಲಿ ಬೇರೆ ಯಾವುದೇ ಅಧಿಕಾರಿಗಳಿಗೆ ಆಗಬಾರ್ದು. ಮಾಧ್ಯಮದವ್ರು ಇರ್ಬೋದು, ರೈತರು ಕೂಡ ಎಲ್ಲ ಹೇಳಿಕೆ ಕೊಟ್ಟಿದ್ದಾರೆ ಇಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂತ. ಅದಕ್ಕೆ ಮುಂದೆ ಏನು ಕ್ರಮ ತಗೊಳ್ತಾರೆ ನಮ್ಮ ಮೇಲಧಿಕಾರಿಗಳಾಗಿರ್ಬೋದು ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನು ಕ್ರಮ ತಗೊಳ್ತಾರೆ ಅಂತ. ಪರ್ಸ್ನಲ್ ಆಗಿ ನಮಗೂ ಅವ್ರಿಗೂ ಏನಿಲ್ಲ. ನಾನು ಇಲಾಖೆ ಕರ್ತವ್ಯ ಮಾಡಿಬಿಟ್ಟು ಅವ್ರು ನನಗೆ ಹಿಂಸೆ ಕೊಡ್ತಾ ಇದ್ದಾರೆ. ಸೊ ಇಲಾಖೆ ಮುಖಾಂತರನೇ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಆಗ ಅವರಿಬ್ಬರ ಮೇಲೆ, ಕೃಷ್ಣಮೂರ್ತಿ ಮತ್ತು ರತನ್ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಬೇಕು ಅಂತ ಕೇಳ್ತೀನಿ.
ಇದೆ ಇವ್ರ ಹತ್ರ. ನಾನು ಕೇಳೋತಿ ಇಲ್ಲ, ನಾ ಕೇಳಿಲ್ಲ, ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತೀವಿ ಅಂತೇನೆ. ಈಗ ಅವರು ತಹಸೀಲ್ದಾರ್ ಕರೆದು ನಿಂದು ಎಲ್ಲಪ್ಪ ಪತ್ರಕರ್ತರದ್ದು ಇದು I D card ಕೊಡು ಅಂದಮೇಲೆ, ಇಲ್ಲ ಅಲ್ಲಿದೆ ಸರ್, ಇಲ್ಲಿದೆ ಸರ್, ನಾಟಕ ಮಾಡ್ಕೊಂಡು ಕದ್ದು ಹೋದ.
I D card ಕೊಡಿ ಅಂದರೆ.
ಇಂಥವ್ರನ್ನ ಬೋಗಸ್ ಮಾಡ್ಕೊಂಡು ಬರೋ ಅಂಥವ್ರನ್ನ ಅಧಿಕಾರಿಗಳು ಶೋಷಣೆ ಮಾಡಿದ್ರೆ ಅವರು ರೈತರ ಮೇಲೆ ಶೋಷಣೆ ಮಾಡ್ತಾರೆ. ಇದು ಪತ್ರಕರ್ತರು ನೀವು ಸ್ವಲ್ಪ ಅವ್ರ ಮೇಲೆ ನೋಡಿ ಕ್ರಮ ಈಗ.
ಈ ಸಂದರ್ಭದಲ್ಲಿ ಕೃಷಿ ಉಪನಿರ್ದೇಶಕರಾದ ಕೋಕಿಲಾ, ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು, ಪೊಲೀಸ್ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. Ganesh, T V forty six news Kannada, Belur.
You are watching T V forty-six News Kannada.